Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತಿನ ಪ್ಲೇನ್ ಸ್ಯಾರಿನ ತಗೊಂಡು ವರ್ಕ್ ಮಾಡಿದ್ದೀವಿ. ಪಲ್ಲುಗೆ ಕಮಲದ ಹೂವಿನ ಡಿಸೈನನ್ನು ಹಾಕಿದ್ದೀವಿ. ಮತ್ತು ಕುಚ್ಚು ಕಟ್ಕೊಂಡಿದ್ದೀವಿ. ಮನೇಲೇ ಪ್ಲೇನ್ ಸೀರೆ ತಗೊಂಡು ವರ್ಕ್ ಹಾಕೊಳೋದು ತುಂಬಾ ಚೆನ್ನಾಗಿರುತ್ತೆ. ಈ ಸ್ಯಾರಿಗೆ ನಾವು ಯಾವ ಥರ ಡಿಸೈನ್ ಮಾಡಿದ್ದೀವಿ ಅಂತಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಒಂಥರ ಚಕ್ರದ ಟೈಪ್ ಮಾಡಿದ್ದೀವಿ. ಮೂವತ್ತೆರಡು ಸಾಲುಗಳನ್ನು ಹಾಕಿದ್ದೀವಿ. ಈ ಥರ ಸಾಲುಗಳಲ್ಲ, ಚಕ್ರವನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಥರ ಮನೆಯಲ್ಲೇ ಪ್ಲೇನ್ ಸೀರೆನ ತಗೊಂಡು ಡಿಸೈನ್ ಹಾಕೋ ಡಿಸೈನ್ ಹಾಕೋದ್ರಿಂದ ಒಂಥರ ಖುಷಿನೂ ಸಿಗುತ್ತೆ. ಹಾಗೆ ನಮ್ಗೆ ಬೇಕಾದ ಸ್ಟೈಲಲ್ಲಿ ಡಿಸೈನ್ ಹಾಕೋಬೋದು. ನೋಡಿ ಫ್ರೆಂಡ್ಸ್, ನಾವು ಬಾರ್ಡರಿಗೆ ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದೀವಿ. ತುಂಬಾ ಯೋಚನೆ ಮಾಡಿ ಅಷ್ಟೇನು ಗ್ರ್ಯಾಂಡ್ ಏನೋ ಬೇಡಲ್ಲ ಬೇಡ ಅಂತ ತುಂಬ ಸಿಂಪಲ್ಲಾಗಿ ಮಾಡಿದ್ದೀವಿ. ಈ ಥರ ಸಿಂಪಲ್ ಯಾಕೆ ಮಾಡಿದ್ದೀವಿ ಅಂದರೆ ತುಂಬ ಗ್ರ್ಯಾಂಡ್ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂತ ವೆರಿ ವೆರಿ ಸಿಂಪಲ್ ಡಿಸೈನನ್ನು ಹಾಕಿದ್ದೀವಿ.
ಒಂದು ಸೀರೆನ ಆಲ್ರೆಡಿ ಡಿಸೈನ್ ಮಾಡಿದ್ವಿ, ಅಂದರೆ ಅದು ಕಪ್ ಚಾಕ್ಲೇಟ್. ಶಾರ್ಟಲ್ಲಿ ವಿಡಿಯೋ ಬಿಟ್ಟಿದ್ದೀವಿ. ಆ ಉಟ್ಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಂಡಿದೆ ಆಯಿತಾ.
ಹ್ಞೂ.
ನೋಡಿ, ಬಾರ್ಡರ್ ಎಲ್ಲ ಚೆನ್ನಾಗಿ ಕಾಣ್ತಾ ಇವೆ ಅಂತ. ದೂರದಿಂದ ನೋಡಿದ ನಂತರಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಇದು ಕಮಲದ ಹೂ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಡಿಸೈನ್ ಚೆನ್ನಾಗಿ ಕಾಣ್ತಾ ಇದೆ ಇದು. ಇವಾಗ ಎರಡು ಸೀರೆ ಆಯ್ತು ಹೀಗೆ ವರ್ಕ್ ಹಾಕಿದ್ದು. ಇನ್ನು ಮುಂದೆ ಪ್ಲೇನ್ ಸೀರೆ ತಂದು ಸುಮ್ಮನೆ ವರ್ಕ್ ಹಾಕೋದೇ ಆಗಿರುತ್ತೆ ಕೆಲಸ. ಚಕ್ರಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇವೆ ನೋಡಿ. ಇದು ತುಂಬ ಲೇಟ್ ಆಗುತ್ತೆ, ಇದಕ್ಕೆ ಪೇಷನ್ಸ್ ತುಂಬಾ ಬೇಕಾಗುತ್ತೆ. ಒಂದೇ ಥರ ಡಿಸೈನ್ ಆಗಬೇಕಲ್ಲ, ಇದು ಒಂದು ದೊಡ್ಡದು ಒಂದು ಸಣ್ಣದು ಆಗೋ ಹಾಗಿಲ್ಲ, ಅದಕ್ಕೆ ತುಂಬಾ ಪೇಷನ್ಸ್ ಬೇಕಾಗುತ್ತೆ. ಇನ್ನೂ ಸ್ವಲ್ಪ ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ, ಬಟ್ ಸದ್ಯದಲ್ಲೇ ಮದುವೆ ಇದ್ರ ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸದ್ಯದಲ್ಲೇ ಈ ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕಿಗೆ ಒಂದು ಮದುವೆ ಇದೆ, ಆವಾಗ ಈ ಸ್ಯಾರಿನ ವೇರ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಜಡೆ ಇದೆ, ಲಕ್ಷ್ಮಿ ಇದು. ನೋಡಿ ಫ್ರೆಂಡ್ಸ್, ಡಾಗ್ ಮಲ್ಕೊಂಡಿದೆ. ನಮ್ಮ ಚಿನ್ನು ತೀರ್ಕೊಂಡಾಗಂತೂ ಎರಡು ದಿನ ಊಟನೇ ಮಾಡಿರಲಿಲ್ಲ ಇದು. ನೋಡಿ ಬಾಲ ಹೇಗೆ ಅಲ್ಲಾಡ್ಸಿದೆ ಅಂತ. ಇದು ನಮ್ದಲ್ಲ, ನಮ್ಮ ಏರಿಯಾದಲ್ಲಿರೋದು. ಎಲ್ಲರ ಮನೆಗೂ ಹೀಗೆ ಇರುತ್ತೆ. ಟೈಮ್ ಮಾಡ್ಕೊಂಡಿದೆ, ಸಂಜೆ ನಮ್ಮ ಮನೇಲಿ, ಮಧ್ಯಾಹ್ನ ಬೇರೆಯವ್ರ ಮನೇಲಿ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.